ಭಾರಿ ಒಳ್ಳೆಯದು ಇದು. ಇದೇನಪ್ಪ ಅಂದರೆ ಅದಲ್ಲದೇ ದೊಡ್ಡ ಕಾಯಿಲೆ ಅಂದರೆ ಜಾಂಡೀಸ್. ಜಾಂಡೀಸನ್ನು ಕಾಯಿಲೆ ನಿವಾರಣೆ ಮಾಡೋ ಶಕ್ತಿ ಈ ಒಂದು ಕಿರುನೆಲ್ಲಿಗೆ. ಇದು ನಾವು ಯಾವ ಥರ ಯೂಸ್ ಮಾಡಬೇಕಂದ್ರೆ, ಒಂದಿಷ್ಟು ಸೊಪ್ಪನ್ನು ಕಿತ್ಕೊಂಡ್ಬಂದು ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನು ಪೇಸ್ಟ್ ಮಾಡಿಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಮಜ್ಜಿಗೆಲ್ಲಿ ಹಾಕು ಸೇವನೆ ಮಾಡ್ತಾ ಬಂದರೆ ಜಾಂಡೀಸ್ ಹೋಗುತ್ತೆ. ಅಲ್ಲದೇ ನಮ್ಮ ಕೂದಲು ಉದುರ್ತಾ ಇರ್ತದೆ ಹೆಣ್ಮಕ್ಳು ಜಾಸ್ತಿ, ಅಂಥವ್ರು ಒಂದಷ್ಟು ಕೆ ಜಿಯಷ್ಟು ಈ ಸೊಪ್ಪನ್ನು ಕಿತ್ಕೊಂಬಂದು ಎಲ್ಲ ಇರಲಿ ಬೇರ್ಗೆಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಲೀಟ್ರು ಕೊಬ್ಬರಿಯನ್ನು ಹಾಕಿ ಅದನ್ನು ಚೆನ್ನಾಗಿ ಕಾಯಿಸ್ಬೇಕು. ಕಾಯಿಸಿ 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 ಕಪ್ಪಗಾದ ಮೇಲೆ ಅದು ಸೋಸಿಕೊಂಡು ಇಟ್ಕೊಂಡು ತಲೆಗೆ ಹಚ್ಕೊತಾ ಬಂದರೆ ಒಂದು ಕೂದಲು ಉದುರಲ್ಲ, ಅಷ್ಟೇ ಗಟ್ಟಿ ಮುಟ್ಟಿಯಾಗಿ ಕೂದಲು ಸಹ ಚೆನ್ನಾಗಿರ್ತದೆ. ಇಷ್ಟು ಉಪಯೋಗ ಈ
ಕಿರ್ನಲ್ಲಿ
ಕಿರುನೆಲೆಯಲ್ಲಿದೆ. ಇದನ್ನು ನಾವು ಏನು ಅಂತ ಕಸ ಅಂತ ಬಿಸಾಕ. ಇದು ಸೀಬೆ ಎಲೆ,
ನೋಡಿದ್ದೀರಾ ಅದು ಕಿರ್ನಲ್ಲಿ ಯಾರಾದರೂ ನೋಡಿದ್ದೀರಾ?
ಸೀಬೆ ಎಲೆ ಈ ಸೀಬೆ ಎಲೆ ಆಗಲೇ ಇಲ್ಲಿದ್ದೀವಿ.
ಗೊತ್ತಲ್ಲ.
ಈ ಚಿಗುರನ್ನು ನಾವು ಕಲೆಕ್ಟ್ ಮಾಡ್ಕೊಂಡು ನಾಲ್ಕು ಚಿಗುರನ್ನು ಕಲೆಕ್ಟ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಶೋಧಿಸ್ಕೊಂಡು ಸ್ವಲ್ಪ ಬೆಲ್ಲ ಸ್ವಲ್ಪ ಕರಿಮೆಣಸು ಹಾಕಿ ಕುಡಿತಾ ಬಂದರೆ ಎಂತಹ ಜ್ವರ ಇರಲಿ ಹೊರ್ಟೋಗುತ್ತೆ. ಮೂರು ದಿವಸ ಕುಡಿಬೇಕು. ಆಗ ಕಂಟಿನ್ಯೂ ಮಾಡ್ತಾ ಜ್ವರಗಳೇ ಬರಲ್ಲ, ಪೋಸ್ಟ್ಪೋನ್ ಪೋಸ್ಟ್ಪೋನ್ ಅಂತ ಪ್ರಿಫರ್ ಆಗ್ತದೆ, ಅದು ಬರ್ ಬರುವುದೇ ಇಲ್ಲ ಅದು. ಆಗ ಕುಡಿತಾ ಬಂದರೆ ಆ ಟ್ಯಾಬ್ಲೆಟ್ ಹಾಕೋ ಬದಲು ನಮ್ಮ ಪ್ರಕೃತಿ ಸಿಕ್ಕುವಂಥ ಗಿಡ ಮರಗಳಿಂದ ನಾವು ಕಾಯಿಲೆಯನ್ನು ವಾಸಿ ಮಾಡ್ಕೋಬೋದು. ಅದೇ ಥರ ತುಳಸಿ, ಎಲ್ಲ ಕಡೆ ತುಳಸಿ ಇದೆ, ತುಳಸಿ ಎಲ್ಲ ಕಡೆ ಇದೆ. ಇದು ಕ್ಯಾನ್ಸರ್ ನಿವಾರಕ, ಆ ಗೊ ಗಂಟ್ಲಲ್ಲಿ ಗೊರಗೊರ ಅನ್ನೋದು, ಕೆಮ್ಮಲು, ಪ್ರತಿಯೊಂದಕ್ಕೂ ಇದು ಔಷಧಿ ಆಗುತ್ತೆ. ಇದು ಈ ತುಳಸಿನ ಪ್ರತಿಯೊಬ್ಬರು ಬೆಳೆಸ್ಕೋಬೇಕು, ಪೂಜೆ ಮಾಡಬೇಕು. ವಿತ್ ಇದನ್ನು ನಾವು ಆಗ ಸೇವನೆ ಮಾಡಿ ನೋಡಿ, ಪ್ರತಿನಿತ್ಯ ಈ ತುಳಸಿ ದಳವನ್ನು ನಾಲ್ಕು ದಳ ಸೇವನೆ ಮಾಡ್ತಾ ಬಂದರೆ ಬಿ ಪಿ ಶುಗರ್ ನಾರ್ಮಲ್ ಬರ್ತದೆ. ಅಷ್ಟು ಶಕ್ತಿ ಇದರಲ್ಲಿದೆ. ನಾವೇನು ಮಾಡ್ತೇವೆ, ತುಳಸಿ ಇರ್ತದೆ ಬಟ್ ನಾವು ತಿನ್ನಲ್ಲ. ತುಳಸಿ ನಾಲ್ಕು ದಳ ತಿನ್ನಿರಿ, ಎಷ್ಟೋ ಕಾಯಿಲೆಗಳು ಹೋಗ್ತವೆ. ನಾವು ಅದು ಮುಟ್ಟುವುದೇ ಇಲ್ಲ, ಬೇಕಾದರೆ ದಮ್ ಮಾಡ್ತೀವಿ, ಪಾಟ್ ಹೊಡ್ಕೊತೀವಿ. ಇದು ಹೂವು ಇರಲಿಲ್ಲ ಅಲ್ಲಿ, ಶಂಖದಳ ಪುಷ್ಪ ಅಂತಾರೆ, ಹೂವು ಇಲ್ಲ ಅದರಲ್ಲಿ. ಆ ಶಂಖದಳ ಪುಷ್ಪ ಗೊತ್ತಲ್ಲ, ಶಂಖದಳ ಪುಷ್ಪ. ಈ ಪುಷ್ಪವನ್ನು ಮಕ್ಕಳು ಕೊಟ್ಟರೆ ಅದು ಮೆಂಟಲ್ ಟಾನಿಕ್ ಆಗ್ತದೆ. ಸಣ್ಣ ಸಣ್ಣ ಮಕ್ಕಳು ಕೊಟ್ಟರೆ ಮೆಂಟಲ್ ಟಾನಿಕ್ಕು, ಮಕ್ಕಳು ಚೆನ್ನಾಗಿ ಬ್ರೇ ಚೆನ್ನಾಗಿ ಓದ್ತಾರೆ, ವಿದ್ಯಾವಂತರಾಗ್ತಾರೆ. ಆದರೆ ಈ ಒಂದು ಎಲೆ ಕಷಾಯ ಸೇವನೆ ಮಾಡ್ತಾ ಬಂದು ನಾವು ಮಾಡ್ತಾ ಬಂದರೆ ಈ ಮುಂದೆ ಈ ಡಿಪ್ರೆಷನ್ ಅಂತೀವಲ್ಲ, ಅಂದರೆ ಬೆಡ್ ಮೇಲೆ ಕೂತ್ಕೊಂಡು ಏನೋ ಅದನ್ನು ಕಡಿಮೆ ಮಾಡೋ ಶಕ್ತಿ ಈ ಒಂದು ಶಂಕುದಳ ಪುಷ್ಪಕ್ಕಿದೆ. ಇದರಲ್ಲಿ ಎರಡಿದೆ, ಒಂದು ವೈಟ್ ಮತ್ತು ಇನ್ನೊಂದು ನೀಲಿ ಕಲರ್ ಇದೆ. ಹೂವು ಮಕ್ಕಳು ಕೊಡ್ಬೋದು, ದೊಡ್ಡವರು ತಿನ್ಬೋದು. ಈ ಇದರಲ್ಲಿ ಕಷಾಯ ಮಾಡ್ಕೊಂಡು ನಾವು ಸೇವನೆ ಮಾಡ್ತೀವಿ.
ಇದು ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಇದರಲ್ಲಿ.
ಹೌದು, ಜ್ಞಾಪಕ ಜಾಸ್ತಿ ಆಗುತ್ತೆ. ಇದು ಏನಂತ ನೀವು ನಂದು ಬಟ್ಲು ಅಂತಾರೆ. ನಂದು ಬಟ್ಲಲ್ಲಿ ಡಿಫರೆಂಟ್ ಇದೆ, ಒಂದು ಇಷ್ಟು ದಪ್ಪ ಬರ್ತದೆ ಹೂವು, ಇದು ಈ ಥರ ಇರ್ತದೆ. ಯಾವುದೇ ಹೂವು ಆಗಲಿ ಒಂದಷ್ಟು ಹೂವನ್ನು ಕಿತ್ಕೊಂಡು ಈ ಕಣ್ಣು ಕಂಪಗಾಗ್ತದೆ. ಒಂದೊಂದು ಸರ್ತಿ ಕಣ್ಣು ಕಂಪಗ ಅಂದರೆ ಅಷ್ಟು ಕಂಪಗಾಗ್ತದೆ, ಅದಕ್ಕೆ ಏನು ಮಾಡಿದ್ರೂ ಇದಾಗಲ್ಲ. ಅಂಥ ಒಂದು ಸಮಯದಲ್ಲಿ ಒಂದಷ್ಟು ಹೂವನ್ನು ಕಿತ್ಕೊಂಡು ಒಂದು ಬಟ್ಟಲ್ಲಿ ಹಾಕಿ ನೀರು ಹಾಕಿ ಒಂದು ಮೂರು ಅವರ್ ಬಿಟ್ಬಿಡಿ, ಮೂರು ಅವರ್ ಬಿಟ್ಬಿಡಿ. ಆಗ ಆ ಒಂದು ನೀರನ್ನು ಕಣ್ಣಿಗೆ ಹಾಕ್ಕೊಂತ ಬಂದರೆ ಅತಿ ಬೇಗ ಕಣ್ಣು ಕೆಂಪಗಿರೋದು ಬಿಳಿಯಾಗಿ ಮಾರ್ಪಾಟಾಗುತ್ತೆ. ಮತ್ತು ಅದಲ್ಲದೇ ಇದರಲ್ಲಿ ಹಾಲು ಬರ್ತದೆ, ಹಾಲು ಸಹ ಇಟ್ಕೊಳ್ಳಿ. ಒಂದು ಎಲೆ ಎತ್ಕೊಂಡು ಚೆನ್ನಾಗಿ ಬಾಯಿಗೆ ಕ್ರಷ್ ಮಾಡಿ ಒಂದು ಎರಡು ನಿಮಿಷ ಹಂಗೆ ಇದ್ದರೆ ಅದೇನಾಗುತ್ತಂದರೆ, ಆ ಒಸಡು ಅಂತೀವಲ್ಲ, ಈ ಚಿಗುರು ಒಸಡು, ಆ ಒಸಡು ರಕ್ತ ಬರ್ತಾರೆ, ಆ ರಕ್ತವನ್ನು ನಿಲ್ಲಿಸೋ ಶಕ್ತಿ ಈ ಒಂದು ಎಲೆಗೆ.
ಒಸಡುಗಳು.
ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು ನಮಗೆ ಔಷಧಿಯನ್ನು ಕೊಡುತ್ತೆ, ಅದನ್ನು ನಾವು ಉಪಯೋಗಿಸ್ಕೊತಾ ಇದ್ದೀವಿ. ಮತ್ತು ದೊಡ್ಡ ಪತ್ರೆ ಅಂತಾರೆ. ಈ ದೊಡ್ಡ ಪತ್ರೆಯನ್ನು ದೊಡ್ಡ ಪತ್ರೆಯನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಆಗಾಗ ಬಂದಾಗಲ್ಲ, ಕಾಯಿಲೆ ಬಂದಾಗಲ್ಲ, ಆಗಾಗ ಸೇವನೆ ಮಾಡಬೇಕು. ಯಾವಾಗ ಆಗಾಗ ಸೇವನೆ ಮಾಡ್ತೀವೋ ಇದು ಕೆಮ್ಮಲು ಮತ್ತು ಜ್ವರಗಳು, ಒಂದು ಐವತ್ತು ಕಾಯಿಲೆ ವಾಸಿ ಮಾಡೋ ಶಕ್ತಿ ಇದಕ್ಕಿದೆ ದೊಡ್ಡ ಪತ್ರೆಗೆ. ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಆ ಮಕ್ಕಳೇದಾಕ ಸ್ವಲ್ಪ ಉಪ್ಪು ಅಂತ ಕೆಮ್ತಾ ಬಂದರೆ ಅವ್ರಿಗೆ ಸ್ವಲ್ಪ ಉಪ್ಪು ಕ ಕರಿಮೆಣಸು ಹಾಕಿ ಕೊಡ್ತಾ ಬಂದರೆ ಅದು ತಿಂದರೆ ಅವರು ಆ ಕೆಮ್ಮಲು ಕಡಿಮೆ ಆಗ್ತದೆ. ನಾವು ಸಹ ಆ ಉಪ್ಪು ಮತ್ತು ಕರಿಮೆಣಸು ಹಾಕಿ ಸೇವನೆ ಮಾಡ್ತಾ ಬಂದರೆ ಮುಂದೆ ಕೆಮ್ಮಲು ಬರಲ್ಲ, ಜ್ವರಗಳು ಬರಲ್ಲ. ಈ ದೊಡ್ಡ ಪತ್ರೆ ಅಷ್ಟು ಶಕ್ತಿ ಇದೆ. ಇದು ಐವತ್ತು ಕಾಯಿಲೆ ವಾಸಿ ಮಾಡೋ ಶಕ್ತಿ ಇದಕ್ಕೆ. ತೊಂಡೆಕಾಯಿ, ಈ ತೊಂಡೆಕಾಯಿ ತೊಂಡೆಕಾಯಿ ಅಂದರೆ ಈ ನೀವು ಸಾಂಬಾರು ಮಾಡ್ತೀರಲ್ಲ ಪಲ್ಯ, ಆ ತೊಂಡೆಕಾಯಿ ಅಲ್ಲ ಇದು, ಇದು ನಾಟಿ ತೊಂಡೆಕಾಯಿ. ಈ ತೊಂಡೆಕಾಯಲ್ಲಿ ಬೀಜ ಇರ್ತದೆ, ಇಷ್ಟು ದಪ್ಪ ಬೀಜ ಇರ್ತದೆ, ಕಹಿ. ಅದೇ ಹಣ್ಣು ತಿನ್ಬೋದು. ಈ ಹಣ್ಣಲ್ಲಿ ಅಷ್ಟು ಅಂಶ ಇದೆ, ನಮ್ಗೆ ಬೇಕಾದ ಅಂಶ ಇದು ಸಿಗ್ತದೆ. ಅತಿ ಹೆಚ್ಚು ಮೂತ್ರ ಹೋಗ್ತದ ನಿಲ್ಲಿಸುತ್ತೆ, ಅತಿ ಹೆಚ್ಚು ಜ್ವರ ಬರ್ತದ ನಿಲ್ಲಿಸುತ್ತೆ. ಒಂದಲ್ಲ ಒಂದು ಐವತ್ತು ಅರವತ್ತು ಕಾಯಿಲೆ ನಿಲ್ಲಿಸೋ ಶಕ್ತಿ ಈ ಒಂದು ತೊಂಡೆಕಾಯಿಗಿದೆ. ಆ ಹಣ್ಣುಗಳನ್ನ ಸೇವನೆ ಮಾಡ್ಬೇಕು ನಾವು. ಹಣ್ಣುಗಳು ಯಾವ ಥರ ಯಾರು ಮುಟ್ಟಲ್ಲ, ಹಣ್ಣುಗಳು ಅಲ್ಲಿ ಬಿಟ್ಟು ಯಾರು ಮುಟ್ತಾರ, ಯಾರು ಮುಟ್ಟಲ್ಲ. ಅದೇ ಆ ತೊಂಡೆಕಾಯಿ ತಂದು ಪಲ್ಯ ಮಾಡ್ಕೊಂಡು ತಿಂತಾರೆ. ದೇಹವನ್ನು ಕೂಲ್ ಮಾಡೋ ಶಕ್ತಿ ಈ ತೊಂಡೆಕಾಯಿಗೆ. ಅತಿ ಹೆಚ್ಚು ಹೆಚ್ಚಿದ್ರೆ ದೇಹ ಹಿಟ್ಟು ಸೊಪ್ಪಲ್ಲಿ ಸಾರು ಮಾಡ್ತಾರೆ, ಹಾಂ ಒಳ್ಳೆ.
ಅದ್ರ ಸೊಪ್ಪಾಕಿ ಸಾರು ಮಾಡ್ತಾರೆ ಮೇಡಮ್. ಸೊಪ್ಪಾಕಿ ಸಾರು ಮಾಡ್ತಾರೆ.
ಮತ್ತು ಕಾಸಿ ಸೊಪ್ಪು ಅಂತೀವಲ್ಲ, ಕಾಸಿ ಸೊಪ್ಪು ಅದು ಅಷ್ಟೇ ಪಲ್ಯ
ಇಲ್ಲಿ ಸಿಗುತ್ತಾ ಕಾಸಿ ಸೊಪ್ಪು?
ದಂಡಿಯಾಗಿ ಸಿಗುತ್ತೆ.
ಪಲ್ಯ ಮಾಡ್ಕೊಂಡು ಸೇವನೆ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಭಾರಿ ಒಳ್ಳೆಯದು. ಯಾವಾಗ ಈ ಡೆಲಿವರಿ ಆದಮೇಲೆ ಆ ಗಾಯ ಇರ್ತದೆ ಗರ್ಭ, ಆ ಗರ್ಭವನ್ನು ಬೇಗ ಹೀಲ್ ಅಂದರೆ ಅದನ್ನು ವಾಸಿ ಮಾಡೋಕ್ಕೆ, ಗಾಯ ವಾಸಿ ಮಾಡೋಕ್ಕೆ ಇದೊಂದು ಸೊಪ್ಪು ಇದಾಗುತ್ತೆ. ಇದು ಇದರಲ್ಲಿ ಅನೇಕ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು.
ಹಾಲು ಚೆನ್ನಾಗಿ ಬರ್ತೈತೆ.
ಮೊದಲನೇದಾಗಿ ಗಾಯಗಳು, ಮತ್ತು ನಮ್ಮಲ್ಲಷ್ಟೇ ಈ ಜಠರದಲ್ಲಿ ಅಲ್ಸರ್ ಅಂತೀವಿ,
ಬಾಳೆಹಣ್ಣು ಪಾಲು ಭಾಗ వస్తుంది ಸರ್.
ತಿಂತೀರಾ ಕಾಸಿ ಸೊಪ್ಪು? ತಿಂತಾ ಅಂತೀರಾ ನೀವು?
ಮೇಡಮ್, ತೊಂಡೆ ಸೊಪ್ಪು ಕಾಶಿ ಸೊಪ್ಪು.
ಅಲ್ಲ, ಗಂಡ
ಇಲ್ಲ, ತಿಂತಾರೆ ಹೇಳಿ ಮೇಡಮ್.
ಗಂಡ್ಸ ಗೊತ್ತಿದೇನ್ರಿ ಕಾಶಿ ಸೊಪ್ಪು?
ಓ ಓ ಗೊತ್ತು.
ಅವ್ರಿಗೆ ಗೊತ್ತಿಲ್ಲ.
ಅವ್ರು ಇವ್ರು ಮಾಡಿದ್ರೆ ಅವ್ರು ತಿಂತಾರೆ.
ಅಲ್ಸರ್ ಅಂತೀವಿ, ಆ ಅಲ್ಸರ್ ಸಹ ವಾಸಿ ಮಾಡೋ ಶಕ್ತಿ ಈ ಒಂದು ಕಾಶಿ ಸೊಪ್ಪಲ್ಲಿದೆ.
ಹ್ಞೂ, ಕೊಟ್ರೆ
ಬೇವಿನ ಸೊಪ್ಪು ಹಾಕಿದ್ರೆ
ಇದೇನಿದು?
ಹೋಗೋದೇ ನಾವು. ತೆಂಗಿನ ಚಿಪ್ಪ.
ತೆಂಗಿನ ನಾರು. ಈ ತೆಂಗಿನ ನಾರು ಏನಕ್ಕಪ್ಪ ಅಂದ್ರೆ ಈ ಮಲಬದ್ಧತೆ ಅಂತಾರೆ. ಮಲಬದ್ಧತೆ ಅಂದ್ರೆ ಬರಲ್ಲ, ಏನೇನು ಮಾಡಿದ್ರು ಬರಲ್ಲ, ಟ್ಯಾಬ್ಲೆಟ್ ಅದಕ್ಕೆ ಹಾಕೋಬೇಕು. ಆದ್ರಿಂದ ಈ ತೆಂಗಿನ ಸಿಪ್ಪೆಯಲ್ಲಿ ಇಷ್ಟು ನಾರು ಕಿತ್ಕೊಳ್ಳಿ, ಅದನ್ನು ಒಂದು ಬಂಡೆಗೆ ಹಾಕಿ ಉಜ್ಜಿದಾಗ ಈ ಥರ ನಾರಾಗುತ್ತೆ. ಈ ನಾರನ್ನು ಸಣ್ಣ ಸಣ್ಣ ಕಟ್ ಮಾಡಿ ಬಾಂಡೆಗೆ ಹಾಕಿ ಚೆನ್ನಾಗಿ ಉರಿಸಿ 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 ಭಸ್ಮ ಮಾಡ್ಕೊಳ್ಳಿ. ಆ ಭಸ್ಮವನ್ನು ಸೇ ಶೇಖರಣೆ ಮಾಡಿ ಒಂದು ಚಿಟಿಕೆ ಭಸ್ಮ, ಒಂದು ಗ್ಲಾಸು ತಿಳಿ ಮಜ್ಜಿಗೆ, ನೀರು ಮಜ್ಜಿಗೆ ಹಾಕಿ ಸೇವನೆ ಮಾಡ್ತಾ ಬಂದರೆ ಈಸಿಯಾಗಿ ನಮ್ಗೆ ಬರ್ತದೆ. ಯಾವ ಆಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ. ತೆಂಗಿನ ನಾರು ಬಿಸಾಕ್ತೀರಾ, ತೆಂಗಿನ ನಾರಷ್ಟು ಮದ್ದಿದೆ.
ಮೂರ್ ದಿನ ಆದ್ರೂ ಹೋಗಲ್ಲ ಸ್ವಲ್ಪ ಜನ.
ಅದಕ್ಕೆ ಇದು ಯೂಸ್ ಮಾಡಿ. ಇದನ್ನು ಕಾಮ್ ಕಸ್ತೂರಿ ಅಂತ.
ಅದು ವಯಸ್ಸಾಗಿರೋರ್ಗೆ ಮಾತ್ರ ಹೇಳಿ ಮೇಡಮ್, ಅದು
ಹಾ,
ಆ?
ವಯಸ್ಸಾಗಿರೋರ್ಗೆ ಮಾತ್ರನೇ ಅದು.
ಬೇಕಾ ಹುಡುಗರು ಕೂಡ.
ಇದು
ಓಡಾಡ್ತಾ ಓಡಾಡಲ್ಲ, ಕುಂದಿ ಜಾಗರ್ತಾ ಇರ್ತಾರೆ.
ಇದು ಕಾಮ್ ಕಸ್ತೂರಿ ಅಂತಾರೆ. ಇದನ್ನೇಂತಾರೆ ವಿಷ್ಣು ವಿಷ್ಣು ತುಳಸಿ, ಕಾಮ್ ಕಸ್ತೂರಿ ಈ ಥರ ಕರಿತಾ ಇದನ್ನ. ಇದೇನಪ್ಪ ಅಂದ್ರೆ ಈ ಕಿವಿಯಲ್ಲಿ
ಮರ್ಗ ಅದು ಮೇಡಮ್, ಮರ್ಗ.
ಏ ಸ್ವಾಮಿ, ಹಂಗೆ ಹೇಳಿದ್ಮೇಲೆ ನಾವು ಹೇಳಕ್ಕಾಗಲ್ಲ.
ನೋವು ಬರ್ತದೆ, ಸೈಲೆನ್ಸ್, ಕಿವಿ ನೋವು ಬರ್ತದೆ. ಕಿವಿ ನೋವು ನೋವು ಬಂದಾಗ ಆಗ ನಾವು ಎಲ್ಲಿ ಹೋಗೋಕ್ಕಾಗಲ್ಲ, ಯಾವ ಇದು ಮಾಡೋಕ್ಕಾಗಲ್ಲ, ಯಾವ ತಂದೆ ಆಗೋಕ್ಕಾಗಲ್ಲ. ಆಗ ಈ ಒಂದು ಗಿಡ ಇದ್ದರೆ ಈ ಒಂದಿಷ್ಟು ಸೊಪ್ಪು ಕಿತ್ಕೊಂಡ್ಬಂದು ಅದನ್ನು ಆ ರಸ ತೆಗೆದು ಹಾಕ್ತಾ ಬಂದರೆ ಇಮ್ಮಿಡಿಯೇಟ್ಲಿ ಹೋಗುತ್ತೆ.
ಕಂಕಂಕ್ಲಿ ಅಂತಾರೆ
ಅಲ್ಲದೇನೆ ಬಿ ಪಿ ಶುಗರ್ಗೆ ಈ ಬೀಜ ಈಗ ಮಾರ್ಕೆಟಲ್ಲಿ ಭಾರಿ ಓಡ್ತಾ ಇದೆ.
ಮರಗಳ ಬೀಜ.
ಇದು ಮಾರ್ಕೆಟಲ್ಲಿ ಇದರ ಬೀಜ ಜಾ ಭಾರಿ ಓಡ್ತಾ ಇದೆ. ಇದು ಇದೇನಪ್ಪ, ಒಂದು ಚಮಚ ಬೀಜವನ್ನು ಗ್ಲಾಸಲ್ಲಿ ಹಾಕಿ ನೀರು ಹಾಕಿ ಬಿಟ್ಬಿಟ್ರೆ ಅದ್ರಲ್ಲಿ ಬೆಲ್ಲಿಗೆ ಒಂದು ಇದು ಬರ್ತದೆ.
ಸರ್, ಹಂಗೆ ಹೇಳ್ಬೇಡ, ಆಮೇಲೆ ಅದು ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನು ಸೇವನೆ ಮಾಡ್ತಾ ಬಂದರೆ ಒಂದಲ್ಲ ಎರಡಲ್ಲ ಎಷ್ಟೋ ಕಾಯಿಲೆಗೆ ಇದೊಂದು ದಿವ್ಯಾಮೃತ.
ಹಾಂ,
ಇದು ಸಿಡಿ ಈಗ ಜಾಸ್ತಿ ಓಡಾಡ್ತಾ ಇದೆ. ಇದು ಪ್ರತಿಯೊಬ್ಬರಿಗೂ ಇದು ಇದಾಗ್ತಾ ಇದೆ. ಅದು ಕಾಮಕಸ್ತೂರಿ ಬೀಜ.
ನಾವು ಮರ್ಗ ಅನ್ನೋದು.
ಮರುವ ಮರುವಂ ಬೇರೆ.
ನಾವು ಜಮೀನಲ್ಲಿ ಅಲ್ಲಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಅದು ಮರುವಮ್ಮ, ಅದಕ್ಕೆ ಮರ್ಗ ಅಂತ ಹಾಂ.
ಎಸ್, ಜಮೀನಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತೀವಿ.
ಮರುವಮ್ಮ ಅದು ಬೇರೆ.
ಇದು ಅನ್ನೆ ಸೊಪ್ಪು, ಅಣೆ ಸೊಪ್ಪು, ಅಣೆ ಸೊಪ್ಪು, ಅನ್ನೆ ಅಲ್ಲ ಅಣೆ ಸೊಪ್ಪು ಅಂತಾರೆ. ಇದರಲ್ಲಿ ಹಾಲು ಬರ್ತದೆ. ಅಕಸ್ಮಾತ್ ಕಣ್ಣಿಗೇನೋ ಏಟಾದಾಗ ಹಾಲು ಇಟ್ಕೋಬೋದು, ಅದು ಯಾವುದು ಡೇಂಜರ್ ಇಲ್ಲ. ನಾನೇ ನಿಮ್ಮ ಮುಂದೆ
ಇದು ರೆಡ್ your non ball ಅಲ್ಲ?
ಏನಾಗಲ್ಲ. ಮತ್ತೆ ಒಂದಷ್ಟು ಏನೋ ಕಣ್ಣಿಗೆ ಏಟಾದಾಗ ಅದನ್ನು ಒಂದು ಸೊಪ್ಪು ಕಿತ್ಕೊಂಬಂದು ಚೆನ್ನಾಗಿ ತೊಳೆದ್ಬಿಟ್ಟು ಹರಿದ್ಬಿಟ್ಟು ಹರಳೆಣ್ಣೆ ಹಾಕಿ ಕಣ್ಣು ಮೇಲೆ ರೆಪ್ಪೆ ಮೇಲೆ ಹಾಕ್ಕೊಂಡು ರಾತ್ರಿ ಮಲಗಿ ಮಲಗಿಬಿಟ್ರೆ ಆಗ ಗಾಯನೂ ಹೊರಟೋಗುತ್ತೆ, ಪೊರೆಗಳು ಹೋಗ್ತಾ ಕಣ್ಣು ಚೆನ್ನಾಗಿ ಕಾಣಿಸುತ್ತೆ.
ಇದು ರೆಡ್ your non Bala?
ಹೌದು, ಇದು ವೈಟು, ಅದು ರೆಡ್, ಅಷ್ಟು ಶಕ್ತಿ ಇದರಲ್ಲಿದೆ.
ಅಷ್ಟೇನಾ?
ನಾವು ಸೊಪ್ಪಿನ ಜೊತೆ ಬೆರಕೆಗೆ ಹಾಕ್ತೀವಿ.
ಇದೇನು?
ಎಲ್ಲ ಸೊಪ್ಪು ಕಿತ್ಕೊಂಬರ್ತೀವಿ.
ಇದು ಗಣೇಶನಿಗೆ ಭಾರಿ ಅತಿ ಮುಖ್ಯ.
ಗರ್ಭಿಣಿ.
ಇಲ್ಲೇ ಇದೆ, ನಾ ಇಲ್ಲೇ ಕಿತ್ಕೊಂಬಂದೆ. ಯಾವುದೋ ಗರಿಕೆ ಸೊಪ್ಪು. ಗರಿಕೆ ಸೊಪ್ಪು ಇಲ್ಲಂದ್ರೆ ಗಣೇಶ ಪೂಜೆ ಮಾಡೋಕ್ಕಾಗಲ್ಲ. ಆದರೆ ಈ ಗರಿಕೆ ಸೊಪ್ಪು ಸೇವನೆಯಿಂದ ನಮಗೆ ಅನುಕೂಲಗಳು ಜಾಸ್ತಿ ಇದೆ. ಡೈರೆಕ್ಟ್ ಸೇವನೆ ಬಿಟ್ಟರೆ ವಾಮಿಟ್ ಆಗುತ್ತೆ. ಡೈರೆಕ್ಟ್ ಸೇವನೆ ಸೇವನೆ ಮಾಡೋಂಗಿಲ್ಲ. ಒಂದಷ್ಟು ಸೊಪ್ಪನ್ನು ಕಿತ್ಕೊಂಬಂದು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನೀರು ಹಾಕಿ ಮಿಕ್ಸಿ ಆದಮೇಲೆ ಶೋಧಿಸ್ಕೊಂಡು ಕುಡಿತಾ ಬಂದರೆ ರಕ್ತ ಕ್ಲೀನ್ ಆಗುತ್ತೆ. ರಕ್ತ ಕ್ಲೀನಾಗಿ ವೃದ್ಧಿ ಆಗುತ್ತೆ. ಯಾವಾಗ ರಕ್ತ ಕ್ಲೀನ್ ಆಗುತ್ತೋ ಅನೇಕ ಗಾಯಗಳು, ಈ ಬೇದಿಯಂತೆ, ಈ ಜ್ವರಗಳಂತೆ ಇವ್ಯಾವುದು ಬರಲ್ಲ. ಅಲ್ಲದೇನೆ ನಮಗೆ ಶಕ್ತಿ, ಆಯುಸ್ ಜಾಸ್ತಿ ಮಾಡೋ ಶಕ್ತಿ ಈ ಒಂದು ಗರಿಕೆಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಗರಿಕೆನ ಸೇವನೆ ಮಾಡಬೇಕು. ಕೆಲವರು ಕಷಾಯ ಮಾಡ್ಕೊತಾರೆ, ಕುಡ್ಕೊಂಡು. ಕೆಲವರು ಈ ಹಸಿದನ್ನೇ ಇದು ಮಾಡ, ಮತ್ತು ಅದನ್ನು ಸೇವನೆ ಮಾಡೋಕ್ಕೆ ಹೋಗಬಾರ್ದು, ಮತ್ತೆ ವಾಮಿಟ್ ಆಗ್ತದೆ.
ಐವತ್ತು ವರ್ಷ ಇರೋರು ಕೂಡ ಮೂವತ್ತು ವರ್ಷ ತರ ಅಂತಾರೆ.
ಮೂವತ್ತು ವರ್ಷ ಆಯ ಆ ಒಂದು ಆಯಸ್, ಆ ಒಂದು ವಯಸ್ಸು ಕಾಣಿಸಲ್ಲ, ಇನ್ನೂ ಚಿಕ್ಕ ಹುಡುಗರ ಥರ ಕಾಣಿಸ್ತಾರೆ ಪ್ರತಿಯೊಬ್ಬರು. ಆದ್ದರಿಂದ ಗರಿಕೆಯನ್ನು ಗರಿಕೆಯನ್ನು ಪ್ರತಿಯೊಬ್ಬರು ಆಗಾಗ ಸೇವನೆ ಮಾಡ್ತಾ ಬರೋದು ಒಳ್ಳೆಯದು.
ಮುಟ್ಟೆ ಬರಲ್ಲ. ತುಂಬಾ ಒಳ್ಳೇದು ಗರಿಕೆ.
ಅರ್ಪಣೆ.